ಅಬ್ಬಬ್ಬಬ್ಬಬ್ಬಾ, ಏನು ಮುಳ್ಳಿ, ಆದಿಚಂದ್ರನ, ಕೈಲಾಸನ, ರಾಮಣ್ಣ, ಆ ಚೈತನ್ಯ ಅಕ್ಕನ ಹರ್ಷ ಮಾಮನ್ಕಿನ್ನ ನಮ್ಮ ಅಂಬುಜಿನ ತನ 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 ಅಂತವಳೆ. ಇದೇನಪ್ಪ ಇದೆಲ್ಲ ತೊತ್ತಿರೋದು?
ಏ, ಹೆಂಗಿದ್ದೀನ ಬಾನು?
ವಾ, ಸೂಪರ್ ಆಗಿದ್ಯಾ. ನಿಂಗೆ ನನ್ ಮದುವೆ ಮಾಡೇಬೇಕು.
ಅಯ್ಯೋ, ನೀನು ನೋಡ ಕೆಲಸ. ಹ್ಞೂ, ಇವಾಗ ಕಟ್ಕೊಂಡಿರೋ ಜೊತೆಗೆ ಈಗ ಗೊತ್ತು ಕಷ್ಟ, ಇನ್ನೊಂದು ಮದುವೆ ಬೇರೆ. ಹ್ಞೂ, ಲೇ ಲೇ ಕಾಮಾಕ್ಷಿ, ಹೋಗ ಅರ್ಶಿನ ಇಕ್ಕೋಗೆ. ಅಮ್ಮ, ನಾವೆಲ್ಲ ಇಕ್ಕಿದ್ದಾಯ್ತು.
Welcome dress ಹೋಗಿ ಈ ಡ್ರೆಸ್ ಬಂದ್ಬಿಡ್ತಲ್ಲ ಅಂಬುಜಿಕ. ಆ.
ಅಪ್ಪ, ಅದೇನೋ ತಿಳಿದು ಆ ಸೀರೆ ಬಿಚ್ಚಾಕಿ ಈ ಸೀರೆ ಉಟ್ಕ ಅಂತ ಅಂದ್ಬಿಟ್ಟು ನಿಮ್ಮ ತಾತನೆ ಕೊಟ್ಟಿದ್ದು. ಹ್ಞೂ ಹ್ಞೂ, ಇರ್ಲಿ ಇರ್ಲಿ ಇರ್ಲಿ, ಚಾನ್ಸು ಅಂಬುಜಿಕ. ಇವಾಗ ನಮ್ಮ ಚೈತನ್ಯ ಮದುವೆ ಮಾತ್ರ ಗ್ರ್ಯಾಂಡಾಗಿ, ಇನ್ಯಾರ ಮದುವೆನೂ ಗ್ರ್ಯಾಂಡಾಗಿ ಆಗಲ್ಲಲ್ಲ. ಅದಕ್ಕೆ ಹಂಗಂತೀಯ? ಸ್ನೇಹಿ ಮದುವೆ, ನಿನ್ನ ಮದುವೆ, ಆದಿಶಂಕರ್ ಮದುವೆ, ಭಾನು ಮದುವೆ, ಕೈಲಾಶ್ ಮದುವೆ, ಎಲ್ಲಾರ ಮದುವೆನೂ ಗ್ರ್ಯಾಂಡಾಗಿ ತಾನೇ ಮಾಡೋದು. ಆ ಹ್ಞೂ, ಅದ್ಯಾಕೋ? ಹಾ, ಏನಿಲ್ಲ ಏನಿಲ್ಲ.
ಏನಂಬುಜಿ, ನಿನ್ ನೋಡಕ ಎರಡ್ ಕಣ್ಣು ಸಾಲದು.
ಹೌದಾ? ನಮ್ಮ ಮುಳ್ಳಿ ದಿಷ್ಟಿ ಗಿಷ್ಟಿ ಆಗ್ಬಿಟ್ಟದ ಕಲ್ಲಿರ, ಎಲ್ಲಾರು ಹಂಗೆ ಅಂತ ಇದ್ದೀರಿ. ಏನು ಹೆಣ್ಣು ಗಂಡಕಿನ ನೀವೇ ಚೆನ್ನಾಗಿದ್ದೀರಿ? ಊರ್ ಬಿತ್ತಮ್ಮ, ಹೆಣ್ಣು ಗಂಡಕ ಸಡನ್ ಆಗಿ ದೃಷ್ಟಿ ಬೀಳ್ಕುದು ಅಂತ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಓ ಹಂಗೆ, ಓ ಸರಿ ಸರಮ್ಮ. ಅರ್ಶಿನ ಇಕ್ಕೋಗ್ರಿ. ಆಯ್ತಾಯ್ತು, ಇಕ್ಕಿದ್ರಿ. ಲೇ ಸರಸ್ವತಿ, ಕಳಶ ಎತ್ಕೊಂಬರಲ್ಲ ಇವಳು, ಕಳಶನೇ ಎತ್ಕೊಂಬರಲ್ಲಮ್ಮ. ಅಲ್ಲ, ನಮ್ಮ ಚೈತನ್ಯ ನಮ್ಮ ಮನೆ ಮನೆ ಎತ್ಕೊಂಡು ಆಡ್ಸಂಗೈತೆ, ಎಷ್ಟು ದೊಡ್ಡವಳಾಗ್ಬಿಟ್ಲು ನೋಡಮ್ಮ. ಅಯ್ಯ, ಹೆಣ್ಮಕ್ಳು ಏನು ತಿಪ್ಪೆ ಬೆಳ್ದಂಗೆ ಬೆಳಿತಾರೆ ರಂಗನಾಯ್ಕಿ. ಅದೇ ನೋಡ್ರಿ, ಎಷ್ಟು ದೊಡ್ಡವಳಾಗ್ಬಿಟ್ಟವಳೆ. ಲೇ ಸರಸ್ವತಿ, ಕಳಶ ಎತ್ಕೊಂಬರ ನೀನು ಅಟ್ಟುದ್ದೋಗ. ಲೇ ಜಾನಕಿ.
ಏನೇನಮ್ಮ ನಿಂದು ಲೇ ತಲೆ ನೋವು? ನೀನು ತೆತ್ತ ಮರಲ್ಲ, ನರಿಯಾಗಿ ನಿಂತಂತಿದ್ಯಾ, ನಮ್ಮನ್ನು ತೆತ್ತ ಮರಕ್ ಬಿರಲ್ಲ. ಲೇ ನಿಂತ ಮಾಡ ಮಡಿಯಾಡ್ದೆ ಏನ್ ಇಲ್ಲೇನಲ್ಲಮ್ಮ?
ಯಾಕೆ?
ಅಲ್ಲಲ್ಲಮ್ಮ, ಎಲ್ಲಿಂದ ತೆತ್ತ ಅಲ್ಲೇ ಅದೇ ಮಾರೋದ್ ಬಿಟ್ಟು ಬಿಟ್ಟು ಹಿಂಗೆ ನರಿಯಾಗಿ ನಿಂತಿದ್ಯಲ್ಲ. ಮನಿಕ ದೊಡ್ಡ ನೀನು, ಆ ತೆತ್ತ ಮಾಡೆ ಈ ತೆತ್ತ ಮಾಡೆ ಅಂತ ಹೇಳೋದ್ ಬಿಟ್ಬಿಟ್ಟು ಹಿಂಗ್ ನಿಂತ್ಕೊಂಡಿದ್ಯಲ್ಲ, ನಿಂಗೆ ಮಾನ ಮಡಿಯಾದೆ ಏನು ಇಲ್ಲೇನೆ? ಮಾನ ಮಡುವಾದೆ ಇದ್ದಿಡ ಹಿಂಗಿತ್ತಲ್ಲ ನೀನು.
ಅಯ್ಯೋ, ಎಲ್ಲ ನೋಡ್ಕೊಳ್ಳಿ ಬಿಡಮ್ಮ, ದಿನ ನಿಂತ್ಕೊಳ್ಳೋದು ಏನದು? ಎಲ್ಲ ಹೋಗ್ಲಿ, ಏನ್ ಮಾಡ್ತೀಯನೋ ಆ ಅಮ್ಮನ್ ಆಸೆ. ಹ್ಞೂ, ಲೇ ನೀನ್ ಹೋಗಿ ಕಳಶ ಎತ್ಕೊಂಬಂದು ಇಕ್ಕೋಗೆ.
ಅಯ್ಯೋ, ಮತ್ತೆ ಹೋಗ್ತೀನಿ ನೋಡಲ್ಲಮ್ಮ. ಇಲ್ಲಿ ಇಟ್ಟಿದ್ನಲ್ಲ, ಯಾಕಮಚ್ಚಿನಿಡೆ.
ಬೆಳಗ್ಗೆ ಎಷ್ಟೊತ್ಕೊ ಮುಹೂರ್ತ ಏನು? ಆ ಹೆಣ್ಣು ಬೆಳಗಿನ ಜಾವನೇ ಮುಗಿಸ್ಬಿಡೋಣ ಅಂತವ್ರೆ. ನೋಡೋಣ, ಎರಡು ಟೈಮ್ ಅದಂತೆ. 5:30ರಿಂದ 6:30ಕ್ಕೆ ಒಂದು ಟೈಮ್ ಅದಂತೆ, 10:30ರಿಂದ 11:30ವರೆಗೂ ಒಂದು ಟೈಮ್ ಅದಂತೆ. ಯಾವ ಟೈಮ ಮುಗಿಸ್ತಾರ? ಓ ಅದೇ ಅದೇ.
ಇದಲ್ಲಮ್ಮ ತನ್ನಿತ್ತಿದ್ ತೆತ್ತ.
ಅಲ್ಲ, ಅರ್ಶಿನ ಕುಂಕುಮ ಇಕ್ಕಿದ್ದೀರ ಯಾಕೆ ಎಲ್ಲರೂ?
ಎಲ್ಲಾಡು ಇತ್ತವಳೆ, ತೆತ್ತ ಮಾತಾವಳೆ.
ಜಗ್ವಾರು ಬಾರೆ. ಓ, ಆಗ ಅರ್ಶಿನ ಶಾಸ್ತ್ರ ಮುಗಿದ್ಬಿಟ್ಟದ. ಹೋಗೆ, ಅರ್ಶಿನ ಇಕ್ಕೋಗೆ. ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲರೂ ಇಕ್ಕವ್ರಲ್ಲ, ಸಾಕು ಸಾಕು. ಇದನ್ನ ನೀನೇನು ಮದುವೆ ಅನ್ಕಿನ ಜೋರಾಗಿ ರೆಡಿ ಆಗ್ಬಿಟ್ಟಿದ್ಯಾ? ಪಾಪಡ್ ಬಡ್ಗಿ ಬಿಡ್ಬಟ್ಟೆಲ್ಲ ಹಾಕೊಂಡು. ಅದೇನೋ ನಮ್ಮ ಯಜಮಾನ ಕೊಟ್ಟಿದ್ದಮ್ಮ, ಹ್ಞೂ ಹಾಕಂತ ಅದಕ್ಕೆ ಹಾಕೊಂಡೆ. ಯಾಕೆ ಚೆನ್ನಾಗಿ ಕಾಣ್ತಾ ಇಲ್ಲೇನೆ? ಹ್ಞೂ ಹ್ಞೂ, ಕಾಣಿಸ್ತಾ ಇದೆಯಾ? ಲೇ ಜಾಗ್ವಾರ ಬಾರ, ಒಂದು ಹಾಡು ಹೇಳಿ ಬರಲೇ. ಹೆಣ್ಣು ನೋಡಮ್ಮ, ಎಷ್ಟು ಚೆನ್ನಾಗಿ ಕಾಣಿಸ್ತಾವ್ರೆ. ಚೈತನ್ಯ ಸಿದ್ದಾಪುರದ ಮಗಳು ಮುಗಿದ್ಲು, ಬೆಂಗಳೂರು ಸೊಸೆ ಆಗೋದ್ಲು. ಹ್ಞೂ ಹ್ಞೂ, ಆಗೋದ್ಲಮ್ಮ ಬೆಂಗಳೂರು ಸೊಸೆ. ಲೇ ಒಂದು ಹಾಡು ಹೇಳಿ ಅಂದ್ರೆ ಕುತ್ಕೊಂಡವಳು ಇವಳು. ಅಯ್ಯ ತಡ್ಕ, ಯಾವ್ದ ನಂಗೆ ಜ್ಞಾಪಕ ಬರ್ಲಿ.
ಯಾವ್ದು ಹೇಳೋದು? ಶುಭಾಶಯ ಶುಭಾಶಯ, ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮಗಳ ತೀರದ ಸಂಬಂಧ, ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ, ಹೊಸ ಜೋಡಿಗೆ ಶುಭಾಶಯ, ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮಗಳ ತೀರದ ಸಂಬಂಧ. ಅಯ್ಯಪ್ಪ ಯಾರು ಚೆನ್ನಾಗಿ ಹೇಳ್ತಾಳೆ ಹಾಡುಗಳು. ಅಯ್ಯೋ ಬಾಯಮ್ಮ, ನನ್ನ ಜೊತೆಗೆ ಹಂಗೆ ಹೇಳ್ ಬಾ. ಏ ನಮ್ಕ ಬರಲ್ಲಕೋ, ನಾವು ನಾಟಕಗಳಾಡೋರು. ನಾಟಕಗಳಾಡೋರು? ಹ್ಞೂ, ನಾವು ನಾಟಕದವರು. ಹ್ಞೂ ಜಾಗ್ವಾರಂಟಿ, ನಮ್ಮ ಅತ್ತೆಯವರು ನಾಟಕ ಆಡೋದು. ಲೇ ನಂಗೂ ಒಂದೆರಡು ಡೈಲಾಗ್ ಬರ್ತಾವಲೆ, ಒಳ್ಳೆ ಟೈಮು. ನಿನ್ನ ಹೆಸರೇನು? ನನ್ನ ಹೆಸರು ರಂಗನಾಯಕಿ. ಓ ರಂಗನಾಯಕಿ, ಬಾರೇ ನಾಟಕ ಆಡೋಣ, ನಂಗೂ ಬರ್ತವೆ ಅಂತ. ಇನ್ಯಾಕೆ ಹಸಿರು ಹಚ್ಕೊಂಡ್ಬಿಡ ನೋಡ. ಲೇ ಲೇ, ಲೇ, ಬೇಡ ಕಲ್ತಿದೆ, ಆಮೇಲೆ ಬೆಂಗಳೂರು ಅಮ್ಮನ ಬೈಕೊಂಡಾಳೆ ಏನಪ್ಪ ಇವ್ರು ಹಿಂಗೆ ಅಂತ. ಅಯ್ಯೋ ಏನು ಇಲ್ಲ ಅಮ್ಮ, ಏನಿಲ್ಲ, ಆಡ್ಲಿ ಆಡ್ರಮ್ಮ, ನಾವು ನೋಡ್ತೀರಿ. ಓ ಬರ್ತೀನಿ ತಡಿಗೆ. ಆಡೋದು ಆಡ್ತೀರಿ ಅಷ್ಟು ನೆಗ್ಯೋದು ಆಡ್ರಮ್ಮ, ಅಳೋದು ಆಡ್ಬೇಡ್ರಿ. ಅಯ್ಯ ಮದ್ವೆ ಟೈಮಾಗ ಅಳೋದು ಆಡ್ತಾರೆ ನಕ್ಕೋ, ನೀನಂತ ಮಾತಾಡ್ತೀಯಾ? ಹ್ಞೂ ಹ್ಞೂ ಆಡ್ರಿ ಆಡ್ರಿ. ಏನೇ ಸುಪ್ರಾತಿ ಸುಬ್ಬಿ, ಎಲ್ಲಿಗೆ ಹೋಗಿದ್ದೆ? ಲೇ ನೆಗಿಬೇಡ್ರಿ ಲೇ, ಕರೆಕ್ಟಾಗಿ ಮಾತಾಡ್ರಿ ಲೇ. ಹ್ಞೂ ಹ್ಞೂ ನೆಗಿಬೇಡ. ನನ್ನನ್ನು ಕರೆಯದೆ ನೀನು ನೀರಿಗೆ ಹೊರಟಿರುವೆಯ ಗೆಳತಿ? ಅಯ್ಯೋ ನೀನು ನಿನ್ನ ಪತಿರಾಯರಿಗೆ ಊಟವನ್ನು ಬಡಿಸುತ್ತಿದ್ದೆಯಲ್ಲ ಗೆಳತಿ, ಹಾಗಾಗಿ ನಾನು ಒಬ್ಬಳೇ ನೀರಿಗೆ ಹೊರಟೆ. ನಾನು ಕೂಡ ತರುವೆ, ಇಬ್ಬರು ಸೇರಿ ನೀರಿಗೆ ಹೋಗೋಣ. ಅಯ್ಯೋ ಅಯ್ಯೋ ಬೇಡ ಮಾರಾಯ್ತಿ, ನಿನ್ನ ಗಂಡ ನೋಡಿದರೆ ನನ್ನ ಜೊತೆ ಸೇರಬೇಡ, ನನ್ನ ಜೊತೆ ಮಾತನಾಡಬೇಡ ಅನ್ನುತ್ತಾನೆ. ಅದಕ್ಕಾಗಿ ನನಗೆ ಮನಸ್ಸಿಗೆ ತುಂಬಾ ಬೇಸರವಾಗಿದೆ. ಅಯ್ಯೋ ನಿಲ್ಲು ಗೆಳತಿ. ಏಯ್ ನನಗೆ ತಿಳಿಯಿದೆ, ಕೊಡವನ್ನು ತೆಗೆದುಕೊಂಡು ನೀರಿಗೆ ಹೊರಟ ನಾರಿಯರು ಯಾರವರು? ಯಾರವರು? ನಮ್ಮ ತೋಟದ ಬಾವಿಯಲ್ಲಿ ನೀರು ತರಲು ಹೋಗುವುದಕ್ಕೆ ನಿಮಗೆಷ್ಟು ಧೈರ್ಯ? ನೋಡು ನೋಡು ಬಂದ ಹುಡುಗ ಕೃಷ್ಣಪ್ಪ. ಎಲೆ ನಾಯಿ ಮಣಿಗಳೇ. ಲೇ ನಾಯಿ ಮಣಿಗಳಲ್ಲ, ನಾರಿ ಮಣಿಗಳು ಅನ್ನ. ಓ ಅದೇ ಅದೇ, ನಾರಿ ಮಣಿಗಳೇ, ನನ್ನ ತೋಟದ ಬಾವಿಯಲ್ಲಿ ನೀರು ಸೇದಲು ನಿಮಗೆಷ್ಟು ಧೈರ್ಯ? ನಿನ್ನ ತೋಟದ ಬಾವಿಗೆ ನಾವೆಲ್ಲಿ ಹೊರಟೆವು? ನಾವು ಹೋಗುತ್ತಿರುವುದು ನದಿಯ ಹತ್ತಿರ. ಓಹೋ ದುರಂಕಾರಿ ಜಾಗಿ, ನಿನಗೆಷ್ಟು ಧೈರ್ಯ ಇದ್ದರೆ ನದಿಯ ಹತ್ತಿರ ಹೋಗುವೆ? ಆ ಎಲೆ ಎಲೆ ಪಾಂಚಾಲಿ, ಎಲ ಅಹಂಕಾರಿ, ನಿನಗೆಷ್ಟು ಧೈರ್ಯವಿದ್ದರೆ ನಮ್ಮ ಮುಂದೆ ಬಂದು ನಿಂತು ಮಾತನಾಡುವೆಯಾ? ಏ ಅಹಂಕಾರಿ ನಾನಲ್ಲವೇ, ನೀನು ಅಹಂಕಾರಿ. ಏ ಗಾಳಿ ನಿನ್ನದ, ನೀರು ನಿನ್ನದ, ಈ ಪ್ರಕೃತಿ ನಿನ್ನದ? ಈ ಭೂಮಿ ಮೇಲೆ ಇರುವ ಜಲ ಗಾಳಿ ಎಲ್ಲ ನನ್ನದೇ, ನಿನಗೆ ಹೇಗೆ? ಎಲ ದುರಂಕಾರಿ. ನಾನ್ಯಾಗಾಗುವೆ ದುರಂಕಾರಿ? ನೀನು ದುರಂಕಾರಿ, ನಿನ್ನ ಚಿರಚ್ಛೇದ ಮಾಡುವೆ. ಹೇ ನಿನ್ನ ಚಿರಚ್ಛೇದ ನಾ ಮಾಡುವೆ. ಮಾತನಾಡು ಈಗ. ಎಲ ಎಣ್ಣೆ, ಎಷ್ಟು ದುರಹಂಕಾರ ನಿನಗೆ! ಏಯ್, ನೀನು ಮಾತನಾಡಿದರೆ ಚಿರಚ್ಛೇದ ಮಾಡುವೆ. ಎಲ ಎಣ್ಣೆ, ನಾನೀಗ ನಿನ್ನ ಚಿರಚ್ಛೇದ ಮಾಡುವೆ, ಮಾಡುವೆ, ಮಾಡುವೆ. ಕೃಷ್ಣಪ್ಪ, ಇದೇನಿದು ಕತ್ತಿಗೆ ಹಿಡ್ಕೊಂಡು? ಅಯ್ಯಪ್ಪ, ಚಿರಚ್ಛೇದ ಚಿರಚ್ಛೇದ ಅಂತ ಇದ್ರೆ ನಂಗೆ ದಿಗ್ಲಾದದಪ್ಪ. ಬಿಸಾಕ್ರತ್ತ ಕತ್ತಿಗಳ. ಏ ತಮಾಷ್ಕ ಅವ್ರ ಆಟ, ಸುಮ್ಮನೆ ರೇ. ಅಯ್ಯೋ ತಮಾಷ್ಕ ಅಮಾವಾಸ್ಕ. ಹ್ಞೂ, ಮದು ದಿವಸ ಹೆಚ್ಚು ಕಮ್ಮಿ ಮಾಡ್ಬಿಟ್ಟೆ. ತೆಗಿರಪ್ಪ ಕತ್ತಿಗಳ. ಎಲ ಎಣ್ಣೆ, ಮೂತಿಯ ಮೇಲೆ ಮೀಸೆ ಒತ್ತಿರುವ ಈ ಗಂಡಸಿನ ಮೇಲೆ ನಿನ್ನ ದೌರ್ಜನ್ಯನ? ಏ ದರ್ಪನ. ಓ ಓ, ಮೂತಿಯ ಮೇಲೆ ಮೀಸೆ ಒತ್ತಿರುವ ಈ ಗಂಡಸಿನ ಮೇಲೆ ನಿನ್ನ ದರ್ಪಣ ಎಣ್ಣೆ? ಏಯ್, ನಿನ್ನನ್ನು ಚಿರಚ್ಛೇದ ಮಾಡಿ ಊರಿನ ಬಾಗಿಲಿಗೆ ನೇತಾಕುವೆ. ಅಯ್ಯೋ ಬೇಡ ಲೇ ರಂಗನಾಯ್ಕಿ, ಬೇಡ ಬೇಡ ಬೇಡ, ಅಂತ ಕೆಲಸ ಎಲ್ಲ ಮಾಡಬೇಡಮ್ಮ. ಆಮೇಲೆ ಪೊಲೀಸರು ಇನ್ನೇನಿಲ್ಲ ಅಷ್ಟೇ ಹಿಡ್ಕೊಂಡು ಹೋಗ್ಬಿಡ್ತಾರೆ. ನನ್ನ ಅನುಮತಿ ಇಲ್ಲದೆ ನನ್ನ ಬಾವಿಯಿಂದ ನೀರನ್ನು ತೆಗೆಯಬಾರದು ನಾಯಿಗಳೇ. ಲೇ ನಾಯಿಗಳೆಲ್ಲ ನಾರಿ ಮಣಿಗಳು. ಹ್ಞೂ, ನಾರಿ ಮಣಿಗಳೇ. ಲೇ ಯಾವ ಏನೋ ಬಂದಿರೋದು ನಿಂತ ರಂಗನಾಯ್ಕಿ? ಇಲ್ಲನ ಬಂದ್ರೆ ಮಾನವಾಗಿತ್ತಿ ಅಂತಂದ್ರೆ ಏನೇ ನಿಂದು ಗೋಳು? ಬರ್ತೀನಿ ರೇ. ಆ ಬೀಗ್ರಿ ಏನು ಬೈಕಣಲ್ಲ. ಹೇ, ಮಾನ ಮರ್ಯಾದಿಲ್ಲ ನಿಂಕ? ಮಾನ ಮರ್ಯಾದಿಲ್ಲ? ಅದ್ಯಾಕ ನನ್ನ ಮೊಮ್ಮಗಳ ಮಾನ ತೆಗಿತಿದ್ಯಾ? ಆಕೆ ಕತ್ತಿ ಕೆಳಕ, ಕತ್ತಿ ಹಾಕು ಕೆಳಕ. ಅಯ್ಯೋ ಅತ್ತೆ, ಕೃಷ್ಣನ್ ಜೊತೆಗೆ ಸುಮ್ಮನೆ ತಮಾಷೆ ಆಡ್ತಾ ಇರೋದು. ನಮ್ಮ ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ? ಹಾ, ತೆಗಿಬೇಕಂತಿದ್ಯಾ ಒಟ್ನಾಗಿ? ಇವಳು ಅವಳ ನಾಟಕದೋಳು ಅಂತ ನನ್ನ ಮನೆಗೆ ಹೇಳಿ ಕರ್ಕೊಂಬಂದಿದ್ದೀನಿ, ಮುಚ್ಚಿಟವಾಗಿರ್ಬೇಕು ಅಂತ. ತಿರ್ಗಾ ಇಲ್ಲಿ ನಿನ್ ಬುದ್ಧಿ ತೋರಿಸೋದು ಎಲ್ಲ. ಕೃಷ್ಣ, ನಿಂಗೆ ಮಾಡಕ್ಕೆ ಕೆಲಸ ಇಲ್ಲನಾ? ಏ ಚೆನ್ನಾಗ ಮಾತಾಡಿದೆ ಮಾತಾಡ್ಕೊಂಡು, ಮಾತಾಡಿದೆ ಮಾತಾಡ್ಕೊಂಡು ತಲೆ ಕೆಟ್ಟೋದದೆ. ಸುಮ್ಮನೆ ಯಾವುದೋ ಒಂದು ತಮಾಷೆ ಹಂಗೆ ಆಡ್ತಾ ಇದ್ ನೀನೇ ಅಮ್ಮ ಹಿಂಗಾಡ್ತೀಯಾ? ಸುಮ್ಮನೆ ಇರೋ, ಅವ್ರು ಏನನ್ನ ಅನ್ಕೊಂಡಾರು? ಯಾಕ್ರೋ ಈ ಮಾನ ತೆಗಿತಿರ್ಲೇ? ಆಯಪ್ಪನ್ಕಂತೂ ಏನ್ ತಿಳಿಯಲ್ಲ ಅಂದ್ರೆ ನಿಂಗೆ ಜ್ಞಾನ ಇಲ್ಲೇನೆ? ಜ್ಞಾನ ಇಲ್ಲ. ಹುಡುಗಿ ಸೋದರತ್ತೆ ಹೇಳ್ಕಣಕ, ಬಾಯ್ ಬರ್ಕಣಕ. ಇದ ನೀ ಮಾಡೋ ಕೆಲಸ? ಏ ಅದ್ಕೆ ಅವ್ರೇನ ತಮಾಷೆ ಆಡ್ತಾವ್ರೆ ಬಿಡತ್ಗೆ, ನೀನ್ ಯಾಕತ್ಗೆ ಹಿಂಗಾಡ್ತೀಯಾ? ಅಯ್ಯೋ ನೀನ್ ನಿಂತ್ಕಮ್ಮ, ನಿನ್ಗೆ ಮಾನ ಮರ್ಯಾದೆ ಆಗ್ತಿದ್ದೆ ಹೆಚ್ಚು ಮಾತು. ಅದ್ಯಾಕೆ ಅಮ್ಮ, ಏನ್ ಮಾಡಿದ್ರು ನಿಂಕ? ಅಲ್ಲ, ಏನ್ ಅಷ್ಟು ಮಾತ್ರ ತಿಳಿಯಲ್ಲ? ಮನೆಕ ದೊಡ್ಡ ಹೆಂಗ್ಸಿ ಯಜಮಾನಿ ಅಲ್ಲ, ರೆಡಿಯಾಗಿ ನಿಂತಿರೋದು ನೋಡು. ನಿಂಗೆ ಮಾನ ಮರ್ಯಾದೆ ಆಗ್ತಿದ್ದೆ ಹೆಚ್ಚು ಮಾತು. ಲೈ ಆಕೆ ಕೆಳಕ ಕತ್ತಿ, ನಡಿಯ ಒಳಕ ಕೆಲ್ಸಗಳವೆ. ಅಯ್ಯೋ ಬಾಸುಳ, ನಿಂಗೆ ಮಾನ ಮರ್ಯಾದೆ ಏನಿಲ್ಲೇನೆ? ಆ ಬೆಂಗಳೂರು ಬೀಗ್ರು ಏನು ಅನ್ಕಣಲ್ಲ, ಇವಳು ಅವಳ ನಾಟಕ ಕಂಪ್ನಿಯವ್ರನ್ನ ತಕೊಂಬಂದು ಇಕ್ಕೊಂಡವ್ರೆ ಮನ್ಯಾಗ. ಇವ್ರು ನೋಡಿದ್ರೆ ಕೋಟ್ಯಾಧೀಶ್ವರು, ಬಾಯಿಗೆ ಬಂದಂಗೆ ಮಾತಾಡಲ್ಲ. ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕೆ ಬಂದಿದ್ದೇನೆ ಇಲ್ಕ? ಅತ್ತೆ, ಸುಮ್ಮನೆ ತಮಾಷೆ ಕತೆ. ಏನೇ ತಮಾಷೆ? ಏನ್ ತಮಾಷೆ? ಬಾಯಿ ಮುಚ್ಕೊಂಡಿರ್ಬೇಕು. ಏ ಜಾವರ, ಆ ಕತ್ತಿ ಎದ್ಗ ಎದ್ಗ ಕತ್ತಿ. ಅಯ್ಯಪ್ಪ, ನಂಗಿನ್ನ ಮಕ್ಳಿಲ್ಲ ಮರಿ ಇಲ್ಲಪ್ಪ. ನೀನ್ ಆಮೇಲೆ ಕತ್ತಿಗೆ ಕತ್ತಿಸ್ಬಿಟ್ಟೆ ನಂಗೆ ಬೇಡಪ್ಪ. ಹ್ಞೂ, ಹಾಕು ಕೆಳಕ ಕತ್ತಿ, ಹಂಗೆಲ್ಲ ಇಟ್ಕೊಂಡ್ಬಿಡ್ದು. ಅದೇನೋ ಹೇಳ್ತಾರಲ್ಲ, ಏನೋ ಕರ್ಕೊಂಡೋಗಿ ಸಿಂಹಾಸನ ಮೇಲೆ ಕುಳಿತ್ಕೊಡ ಅದ್ರ ಬುದ್ಧಿ ಬಿಡಿಲ್ಲಂತೆ. ನಿನ್ಗ ಇಷ್ಟೆಲ್ಲ ಒಡವೆ ಬಟ್ಟೆಗಳು ಎಲ್ಲ ತಂದ್ಕೊಟ್ಟು ನಿನ್ನ ಮೆರೆಸ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ನಿನ್ ಬುದ್ಧಿ ಎಲ್ಲಿ ಬಿಡ್ತೀಯ? ನಿನ್ನ ರಕ್ತದಾಗೆ ಬಂದ್ಬಿಟ್ಟದೆ. ಅದು ತಮಾಷೆ ಕಷ್ಟತೆ. ಮುಚ್ಚಬೇಕು ಬಾಯಿ. ಅಲ್ಲ, ಆ ಹುಡುಗನ್ ಡಾಕ್ಟ್ರು, ಹಾಂ, ಅವರು ತಂದೆ ತಾಯಿ ವಿದ್ಯಾವಂತರು, ಓದಿರೋರು ಇದ್ದಂಗೆ ಅವ್ರೆ. ಅವ್ರ ಮುಂದೆ ಎಲ್ಲ ಹೆಂಗಿರ್ಬೇಕು ನಾವು? ನೀನು ಹಿಂಗಾಡಿದ್ರೆ ನನ್ನ ಮೊಮ್ಮಗಳ ಬೆಲೆ ಏನಿರ್ತದೆ? ಇವ್ರು ನಾಟಕದವರಪ್ಪ ಇವರು ಅಂತ ಅನ್ಕೊಳಲ್ಲ. ಮನೆಗೆ ಹೇಳಲ್ಲ, ಹೇಳಿದ್ದೀನಿ ಮುಚ್ಚಿಟವಾಗಿರ್ಬೇಕು ಅಂತ. ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ ನೀನು? ಬೆಳಗ್ಗೆ ಬರ್ತಾನಂತ ನಿನ್ನ ಮಗನು ನಿಮ್ಮ ಯಜಮಾನ. ಹೇಳ್ತೀನಿ ಅವ್ರಕ, ಹೇಳ್ತೀನಿ ಇರು.
ಮುಂದುವರಿಯುವುದು, ಮುಂದುವರಿಯುವುದು.